ಸರ್, Siddaramaiah ಅವರು ಅದೇ ತರದ ಝೀಲಲ್ಲೇ ಇದ್ದಾರೆ ಸರ್, ಅಥವಾ ಚೂರು ಏನಾದ್ರು disturb ಬೇಜಾರು?
No. He is a committed man. He don't have any personal agenda. Let me be very clear.
ಅಲ್ಲ, ಇಷ್ಟು
Siddaramaiah have no personal agenda except state and people in general. ಮತ್ತು ಎಲ್ಲ ತುಳಿತಕ್ಕೊಳಗಾದ ದಲಿತರು, ಹಿಂದೂ ಅಲ್ಪಸಂಖ್ಯಾತರು ಯಾರ್ಯಾರು ಅವಕಾಶದಿಂದ ವಂಚಿತರಾಗಿದ್ದಾರೆ ಅವರು, ಮತ್ತು ಅವ್ರಿಗೆ ಹಳ್ಳಿ ರೈತರು ಈ ಥರ ತುಂಬ ಇಷ್ಟ ಅವ್ರಿಗೆ. ನಾವೆಲ್ಲ ಹೊಲ ಗದ್ದೆ ಉತ್ಕೊಂಡ್ ಬಂದಿರೋರಲ್ಲ, ಈಗ ಓದಿದ್ರು ಸ್ವಲ್ಪ ಸ್ವಲ್ಪ ಕಷ್ಟಪಟ್ಟು ಅಲ್ಲಿಂದ ಮಾಡಿದ್ವಿ. ಎಂ ಎ ಮೀಸದಿಂದ ಹಿಡಿದು ನಾನು ಅವರು ಹೊಲಕ್ಕೂ ಹೋಗಿದ್ದೀವಿ. ನಿನ್ನೆ ನಾನು ಹೋಗ್ತಾ ಇದ್ದೆ, ಗದ್ದೆಯಲ್ಲಿ ನಾಟಿ ಪೈರು ಮಾಡ್ತಿದ್ದೆ. ನಮ್ಮ ಹುಡುಗನಿಗೆ ಹೇಳ್ದೆ, ಗೋಪಾಲ್ ಇದ್ದ ನಮ್ಮ ಪೇರ್, ಏ ಗೋಪಾಲ್ ನೋಡಿ ಹಿಂಗೆ ನಾಟಿ ಪೈರಲ್ಲಿ ಹಿಂಗೆ ಗದ್ದೆಯಲ್ಲಿ ನನ್ನ ಚಡಿ ಹಾಕೊಂಡು ಹಿಂಗೆ ಹಾಕೊಂಡು ತಗೊಂಡಿದ್ದೆ, ಈ ಥರ ನೋಡು ತೋರಿಸ್ತಿದ್ದೆ. Done like that. ಈಗ ನಮಗೆ ಹಳ್ಳಿ ಹಾಂ
ಕುಮಾರಸ್ವಾಮಿ ಅವ್ರು ಮಾಡಿದ್ರಲ್ಲ ಸರ್, ನಾಟಿ ಪೈರ್ ನಾಟಿ ಮಾಡಿ.
ನಾವೆಲ್ಲ ಮಾಡಿ ಬಂದ್ಬಿಟ್ಟಿದೀವಿ. ಈಗ ನಾನು ಬರ್ತೀನಿ ತಡೀರಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲೇ ಹಳ್ಳಿ ಮನೇಲಿ ಬಿದ್ದು ಎದ್ದು ಒದ್ದಾಡಿ ಅಲ್ಲಿ ಹಾ ಇಲ್ಲ, ಈಗ ಬಿಡ್ಬಿಟ್ಟು ನಾನು ಅಪ್ ಟು PUC ಮಾಡಿದೆ.
ಈಗಲೂ ಮಾಡ್ತೀರಾ ಸರ್? ಈಗಲೂ ಹೋದ್ರೆ ಮಾಡ್ತೀರಾ ಸರ್ ಜಮೀನಲ್ಲಿ?
ಅಪ್ ಟು PUC, ಆಮೇಲೆ ಆಗಲಿಲ್ಲ.
ಸರ್, Siddaramaiah ಅವರು ಅದೇ ತರದ ಝೀಲಲ್ಲೇ ಇದ್ದಾರೆ ಸರ್, ಅಥವಾ ಚೂರು ಏನಾದ್ರು disturb ಬೇಜಾರು?
No. He is a committed man. He don't have any personal agenda. Let me be very clear.
ಅಲ್ಲ, ಇಷ್ಟು
Siddaramaiah have no personal agenda except state and people in general. ಮತ್ತು ಎಲ್ಲ ತುಳಿತಕ್ಕೊಳಗಾದ ದಲಿತರು, ಹಿಂದೂ ಅಲ್ಪಸಂಖ್ಯಾತರು ಯಾರ್ಯಾರು ಅವಕಾಶದಿಂದ ವಂಚಿತರಾಗಿದ್ದಾರೆ ಅವರು, ಮತ್ತು ಅವ್ರಿಗೆ ಹಳ್ಳಿ ರೈತರು ಈ ಥರ ತುಂಬ ಇಷ್ಟ ಅವ್ರಿಗೆ. ನಾವೆಲ್ಲ ಹೊಲ ಗದ್ದೆ ಉತ್ಕೊಂಡ್ ಬಂದಿರೋರಲ್ಲ, ಈಗ ಓದಿದ್ರು ಸ್ವಲ್ಪ ಸ್ವಲ್ಪ ಕಷ್ಟಪಟ್ಟು ಅಲ್ಲಿಂದ ಮಾಡಿದ್ವಿ. ಎಂ ಎ ಮೀಸದಿಂದ ಹಿಡಿದು ನಾನು ಅವರು ಹೊಲಕ್ಕೂ ಹೋಗಿದ್ದೀವಿ. ನಿನ್ನೆ ನಾನು ಹೋಗ್ತಾ ಇದ್ದೆ, ಗದ್ದೆಯಲ್ಲಿ ನಾಟಿ ಪೈರು ಮಾಡ್ತಿದ್ದೆ. ನಮ್ಮ ಹುಡುಗನಿಗೆ ಹೇಳ್ದೆ, ಗೋಪಾಲ್ ಇದ್ದ ನಮ್ಮ ಪೇರ್, ಏ ಗೋಪಾಲ್ ನೋಡಿ ಹಿಂಗೆ ನಾಟಿ ಪೈರಲ್ಲಿ ಹಿಂಗೆ ಗದ್ದೆಯಲ್ಲಿ ನನ್ನ ಚಡಿ ಹಾಕೊಂಡು ಹಿಂಗೆ ಹಾಕೊಂಡು ತಗೊಂಡಿದ್ದೆ, ಈ ಥರ ನೋಡು ತೋರಿಸ್ತಿದ್ದೆ. Done like that. ಈಗ ನಮಗೆ ಹಳ್ಳಿ ಹಾಂ
ಕುಮಾರಸ್ವಾಮಿ ಅವ್ರು ಮಾಡಿದ್ರಲ್ಲ ಸರ್, ನಾಟಿ ಪೈರ್ ನಾಟಿ ಮಾಡಿ.
ನಾವೆಲ್ಲ ಮಾಡಿ ಬಂದ್ಬಿಟ್ಟಿದೀವಿ. ಈಗ ನಾನು ಬರ್ತೀನಿ ತಡೀರಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲೇ ಹಳ್ಳಿ ಮನೇಲಿ ಬಿದ್ದು ಎದ್ದು ಒದ್ದಾಡಿ ಅಲ್ಲಿ ಹಾ ಇಲ್ಲ, ಈಗ ಬಿಡ್ಬಿಟ್ಟು ನಾನು ಅಪ್ ಟು PUC ಮಾಡಿದೆ.
ಈಗಲೂ ಮಾಡ್ತೀರಾ ಸರ್? ಈಗಲೂ ಹೋದ್ರೆ ಮಾಡ್ತೀರಾ ಸರ್ ಜಮೀನಲ್ಲಿ?
ಅಪ್ ಟು PUC, ಆಮೇಲೆ ಆಗಲಿಲ್ಲ.
ಕೇಳೋಣ.